Hi guys, good morning, welcome back to my channel. ಇವತ್ತು ನಾನು ಬೆಳಿಗ್ಗೆ ಎದ್ದು ಫಿಶಿಂಗ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ನನಗೆ ಮೀನು ಹಿಡಿಯೋದಂದರೆ ತುಂಬಾ ಇಷ್ಟ. ಇವಾಗ ಟೈಮ್ ಆಗಿದೆ ಎಷ್ಟು ನೋಡಿ, ಫೈವ್ ಫಿಫ್ಟಿ ಸೆವೆನ್. ಎದ್ದು ಬ್ರಷ್ ಎಲ್ಲ ಮಾಡಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಶುಂಠಿ ಚಹಾನ ಮಾಡಲಿಕ್ಕೆ ಇಟ್ಟಿದ್ದೀನಿ. ತುಂಬ ನಿದ್ದೆ ಬರ್ತಾ ಇದೆ. ಮಲಗಿದ್ದು ಕೂಡ ತುಂಬ ಲೇಟ್, ಮೂರು ಗಂಟೆಗೆ ನಾವು ಮಲಗಿದ್ವಿ. ಅವರು ಡ್ಯೂಟಿಯಿಂದ ಬಂದು ನಂತರ ಒಂದು ಮೂವಿ ನೋಡಿದ್ವಿ. ಇವತ್ತು ಅವರಿಗೆ ಹಾಲಿಡೇ, ಹಾಗಾಗಿ ಫಿಶಿಂಗ್ ಎಲ್ಲ ಮಾಡಿ ನಂತರ ಬರೋ ತನಕ ಮಧ್ಯಾಹ್ನ ಆಗೋಗುತ್ತೆ. ಮಧ್ಯಾಹ್ನ ಊಟ ಮಾಡಿ ನಂತರ ಮಲಗೋದು ಅಂತ. ನನಗೆ ಫಿಶಿಂಗ್ ಮಾಡೋದಂದರೆ ತುಂಬಾ ಇಷ್ಟ. ಚಿಕ್ಕವಳಿರುವಾಗ ನಾನು ಫಿಶಿಂಗ್ ಮಾಡಲಿಕ್ಕೆ ಹೋಗ್ತಿದ್ದೆ. ಚಿಕ್ಕಪ್ಪನ ಜೊತೆ ಎಲ್ಲ ನೈಟ್ ಟೈಮಲ್ಲಿ ಬೇಟ್ರಿಗೆ ಹೋಗ್ತೀವಿ ಅಂತ ಹೇಳ್ತೀವಿ ನಮ್ಮ ಸೈಡಲ್ಲಿ. ಆ ಥರ ಅಪ್ಪನ ಜೊತೆ ಜಾಳಿ ಹಾಕ್ಲಿಕ್ಕೆ ಹೋಗ್ತಾ ಇದ್ವಿ ನಾವು. ನಂತರ ನಾನು ಒಬ್ಬಳೇ ಏಡಿಯನ್ನು ಹಿಡ್ಲಿಕ್ಕೆ ಹೋಗ್ತಾ ಇದ್ದೆ. ನಮ್ಮ ಮನೆ ಹತ್ರನೇ ನದಿ ಇದೆ ಎದುರುಗಡೆ, ತೋ ಹಾಗಾಗಿ ನಾನು ಒಬ್ಬಳೇ ಹೋಗೋದು. ನಂತರ ಒಂದು ಹನ್ನೆರಡು ಹದಿಮೂರು ವರ್ಷ ಆಗಿತ್ತು, ಎಲ್ಲೂ ಕೂಡ ಹೋಗ್ತಾ ಇರಲಿಲ್ಲ. ನಂತರ ಮದುವೆ ಆದ ನಂತರ ನಮ್ಮ ಅತ್ತೆ ಜೊತೆ ನಾನು ಹೋಗ್ತಿದ್ದೆ. ಎರಡು ಸಲನೋ ಹೋಗಿದ್ದೆ ಅವ್ರ ಜೊತೆ. ಅವರಿಗೂ ಹಾಗೆ ನನ್ನ ಹಾಗೆ ತುಂಬ ಕ್ರೇಜ್ ಮೀನು ಹಿಡಿಯೋದು ಅಂದರೆ. ಆ ನಂತರ ಇವತ್ತು ನನ್ನ ಹಸ್ಬೆಂಡ್ ಜೊತೆ ಹೋಗ್ತಾ ಇದ್ದೀನಿ. ಟೀ ಎಲ್ಲ ಕುಡಿದು ರೆಡಿಯಾಗಿ ನಾವು ಹೋಗ್ತೀವಿ, ಅಲ್ಲಿ ಸಿಗ್ತೀವಿ ನಿಮಗೆ ಡೈರೆಕ್ಟಾಗಿ. ಹೋಗ್ಲಿಕ್ಕೆ ನಾವು ರೆಡಿ ಆಗಿದ್ವಿ. ಅವ್ರ ಫ್ರೆಂಡಿನ ಫೋನ್ ಬಂತು, ಫ್ರಾನ್ಸ್ ಏನೋ ಸಿಕ್ಕಿಲ್ವಂತೆ, ಹಾಗಾಗಿ ಮೈದಾ ಹಿಟ್ಟು ಗಮ್ಮು ಮಾಡ್ಕೊಂಡು ಬಾ ಅಂತ ಅವ್ರು ಮಾಡ್ತಾ ಇದ್ದಾರೆ. ಏನು ಗಮ್ಮು ದೇವರಿಗೆ ಗೊತ್ತು, ಸುಮಾರು ಫಿಶಿಂಗ್ ಮಾಡ್ದಾಗೆ. ನೋಡೋಣ ಏನಾಗತ್ತಂತ, ಸಿಗತ್ತಾ ನೋಡಿ. ಎಷ್ಟು ಕತ್ಲೆ ಇದೆ. ನಾನು ಟೀ ಕುಡಿತಾ ಇದ್ದೀನಿ. ಅವರು ಗಮ್ಮು ಮಾಡು ಅಂತ ಹೇಳಿದ್ರಲ್ವ, ಆ ಚಕ್ಕರಲ್ಲಿ ನಮಗೆ ಟೀ ಕುಡಿಲಿಕ್ಕೆ ಆಗಿಲ್ಲ. ಹಾಗಾಗಿ ಕುಡಿತಾ ಕುಡಿತಾ ಹೋಗ್ತೀವಿ. ನೋಡಿ ಸ್ವಲ್ಪ ಬೆಳಕಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ವ್ಯೂ. ಇವಾಗ ನಾವು ಒಂದು ಐದು ನಿಮಿಷದಲ್ಲಿ ಮುಟ್ತೀವಿ. ಇವಾಗ ನಾವು ಬಂದು ಮುಟ್ವಿ. ಇವಾಗ ನೀರ ಹತ್ರ ಇದ್ದೀವಿ ನೋಡಿ. ವೇಟ್ ಮಾಡ್ತಾ ಇದ್ದೀವಿ ಅಂಕಲಿಗೆ ಹಾಗೂ ಅವರ ಫ್ರೆಂಡಿಗೆ. ಬಂದಾಗ ಫಿಶಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋದು. ಫಿಶಿಂಗ್ ಮಾಡ್ತಾ ಇದ್ದೀವಿ, ಇನ್ನೂ ತನಕ ಒಂದು ಫಿಶ್ ಕೂಡ ಸಿಕ್ಕಿಲ್ಲ. ಫಿಂಗರ್ ಕ್ರಾಸ್ ಸಿಕ್ಕಿದ್ರೆ ಸಾಕು, ನೋಡುವ ಏನಾಗತ್ತಂತ.
ಫುಲ್ ಮೋಡ ಆಗಿದೆ, ಮಳೆ ಬರೋ ಚಾನ್ಸಸ್ ಇದೆ. ಫ್ಲೈಟ್ ನೋಡಿ ಹೋಗ್ತಾ ಇದೆ. ತುಂಬ ಕೋಲ್ಡ್ ಮಾತ್ರ. ಈ ಫಿಶಿಂಗ್ ಸ್ಟಿಕ್ ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ. ನಾವು ಊರಲ್ಲೆಲ್ಲ ಈ ಥರ ಸ್ಟಿಕ್ಕಲ್ಲಿ ಫಿಶಿಂಗ್ ಮಾಡಲ್ಲ. ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿದೆ ಅದು ಬೀಸೋದೆಲ್ಲ. ನಾನು ಫಸ್ಟ್ ಟೈಮ್ ಇಂಥ ಸ್ಟಿಕ್ಕಲ್ಲಿ ಫಿಶಿಂಗ್ ಮಾಡ್ತಾ ಇರೋದು. ತುಂಬಾ ಖುಷಿ ಆಯಿತು. ವೆದರ್ ತುಂಬಾ ಕೋಲ್ಡ್ ಆಗಿತ್ತು, ನೀರು ಕೂಡ ತುಂಬ ಕೋಲ್ಡ್ ಆಗಿತ್ತಲ್ವ, ಹಾಗಾಗಿ ಅಂಕಲ್ ಹೇಳ್ತಾ ಇದ್ರು ಕೋಲ್ಡ್ ವೆದರಲ್ಲಿ ಮೀನೆಲ್ಲ ಸಿಗೋದು ತುಂಬಾ ಕಷ್ಟ, ಸಿಕ್ಕಿದ್ರೆ ಲಕ್ಕಿ ಅಂತ ಹೇಳ್ಬೋದು ಅಂತ.
ಹಂಗ್
ನಮ್ಮ ಅಪೋಸಿಟ್ ಪೋರ್ಟ್ ಇದೆ. ವಿಡಿಯೋದಲ್ಲಿ ಸರಿಯಾಗಿ ಕ್ಯಾಪ್ಚರ್ ಆಗಿಲ್ಲ ಅದು. ನೀರು ತುಂಬಾ ಕ್ಲೀನ್ ಇದೆ, ನೀವು ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಕ್ಲೀನ್. ನಾನು ಮೊದಲೇ ನಿಮಗೆ ಹೇಳಿದ್ನಲ್ವಾ ಮೋಡ ಇತ್ತು ಅಂತ. ಅದೇ ಒಂದು ಐದು ನಿಮಿಷದಲ್ಲಿ ಮಳೆ ಸ್ಟಾರ್ಟ್ ಆಯಿತು. ತುಂಬಾ ಕೋಲ್ಡ್, ಒಂದು ಕಡೆ ಗಾಳಿ ನನ್ನ ಹತ್ರ ಆಗ್ತಾನೇ ಇರಲಿಲ್ಲ ತುಂಬ ಚಳಿಯಲ್ಲಿ.
ಹಾ.
ಹಾಗಾಗಿ ನಾನು ಕಾರಲ್ಲಿ ಹೋಗಿ ಕೂತ್ಕೊಂಡೆ. ನಂತರ ನಾನು ಮಳೆ ಎಲ್ಲ ಸ್ವಲ್ಪ ಸ್ಟಾಪ್ ಆದ ನಂತರ ಕೋಲ್ಡ್ ಹಾಗೆ ಇತ್ತು, ಆಗ್ತಾ ಇರಲಿಲ್ಲ ನನ್ನ ಹತ್ರ.
ಹಂಗ್.
ಆದರೂ ಕೂಡ ಫಿಶಿಂಗ್ ಮಾಡಲಿಕ್ಕೆ ಕ್ರೇಜ್ ಅಲ್ವಾ, ಹಾಗಾಗಿ ಈ ಟೈಮಲ್ಲಿ ಬಂದು ನಾನು ಫಿಶಿಂಗ್ ಮಾಡ್ತಾ ಇರೋದು. ನಾನಂತೂ ತುಂಬಾ ನಿರಾಶೆ ಆದೆ. ನೀವು ಕೂಡ ವ್ಲಾಗನ್ನು ನೋಡಿ ನಗ್ತಾ ಇರ್ಬೋದು, ಒಂದು ಕಡೆ ನಿರಾಶೆ ಆಯಿತು ಅಂತ ಬೇಜಾರು ಕೂಡ ಆಗಿರ್ಬೋದು. ಬಟ್ don't worry, ನಾವು ನಿನ್ನೆ ರಾತ್ರಿಯೇ ಅಂಕಲಿಗೆ ಹೇಳಿದ್ವಿ ಬಲೆಯನ್ನು ಹಾಕಿಡಿ, ಸಿಕ್ಕಿದರೆ ಒಳ್ಳೇದಲ್ವಾ ಅಂತ. ಅಂಕಲ್ ಪಾಪ ನಿನ್ನೆ ನೈಟೇ ಅವರು ಬಲೆಯನ್ನು ಹಾಕಿ ಇಟ್ಟಿದ್ರು. ಇವಾಗ ಫಿಶಿಂಗ್ ಮಾಡಿದ ಮೇಲೆ ನಮಗೇನು ಸಿಕ್ಕಿಲ್ಲ, ಹಾಗಾಗಿ ಇವಾಗ ಬಂದಿದ್ದೀವಿ ಬಲೆಯನ್ನು ತೆಗಲಿಕ್ಕೆ. ಅಂಕಲ್ ನಮಗೋಸ್ಕರ ಪಾಪ ಅಷ್ಟೆಲ್ಲ ಕಷ್ಟಪಟ್ಟು ಆ ನೀರಲ್ಲಿ ಹೋಗುವುದೇ ಒಂದು ಚಾಲೆಂಜ್ ಆಗಿತ್ತು, ಅಷ್ಟು ಕೋಲ್ಡ್ ಆಗಿತ್ತು. ತುಂಬ ಹೊತ್ತಲ್ಲಿ ನನ್ನ ಹಸ್ಬೆಂಡ್ ನೀರಿಗೆ ಇಳಿದ್ರು. ನಾನಂತೂ ಇಳಿಲೇ ಇಲ್ಲ, ಯಾಕಂದರೆ ನನ್ನ ಹತ್ರ ಆಗಲ್ಲ ಅಂತ. ನೋಡ್ತಾ ಇದ್ದೀರಲ್ಲ, ಮೀನು ಬಲೆಯನ್ನು ತೆಗಿತಾ ಇದ್ದಾರೆ. ಹಾಂ ಹಾಂ ಒಂದು ಮೀನು ಸಿಕ್ತು.
ಕಲ್ತೆ ಏ म्हाका दाखय कसलेलें.
ಸ್ಟಾರ್ಟಿಂಗಲ್ಲಿ ಒಂದು ಮೀನು ಸಿಕ್ತು, ಆ ನಂತರ ಮೀನು ಸಿಕ್ಕಿಲ್ಲ. ನೀವು ನೋಡಿದ್ರಲ್ಲ ಜೆಲ್ಲಿ ಫಿಶ್, ನಿಮ್ಗೆ ತೋರಿಸ್ಬೇಕು ಅಂತ ನಾನು ಹೇಳಬೇಕು ಅಂತ ಇದ್ದೆ, ಅಷ್ಟರೊಳಗೆ ಅವ್ರು ಬಿಸಾಡ್ಬಿಟ್ರು. ಇವಾಗ ಒಂದು ಮೀನು ಬರ್ತಾ ಇದೆ. ಆ ಮೀನಿಗೆ ಜಾಸ್ತಿ ಮುಳ್ಳಂತೆ. ಆ ಮೀನು ಮುಳ್ಳು ತಾಗಿದ್ರೆ ತುಂಬಾ ಡೇಂಜರ್ ಅಂತೆ. ಹಾಗಾಗಿ ಅವ್ರು ಹೇಳ್ತಾ ಇದ್ರು ಮುಟ್ಬೇಡ ಮುಟ್ಬೇಡ ಅಂತ. ನೋಡ್ತಾ ಇರ್ಬೋದು ನೀವು ಇವಾಗ. ನೋಡಿ ಇವಾಗ ಬರ್ತಾ ಇದೆ ಇದೇ ಫಿಶ್. ಅದು ತುಂಬ ಡೇಂಜರ್. ಎಷ್ಟು ಚೆನ್ನಾಗಿದೆಯಲ್ಲ ಕಲರ್ಫುಲ್ ಆಗಿ. ಇದು ನೋಡಿ ಜೆಲ್ಲಿ ಫಿಶ್, ನಾನು ಆವಾಗ ಹೇಳಿದ್ನಲ್ವಾ ಬೀಸಾಡಿದ್ರು ಅಂತ, ಇದೇ ಸಿಗ್ತಾ ಇತ್ತು ತುಂಬಾನೇ.
ಜೆಲ್ಲಿ ಫಿಶ್. ಓ ಕ್ರ್ಯಾಪ್, ಓ ಉಯ್ತಾ ಉಯ್ತಾ गेल्ले दोन असलेले वचना कलुटीलर. हा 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 कलते खले कितें जेली फिश.
मेळटा
ओ बाप रे.
एवढे जेली फिश म्हणून
हा
घेवन खाता
हा
सिस्टम खबर आल्यार
हम्म.
अंगाला तर
जस्ट.
कोण हें जाता तें जाळ पुरा उसपून उडयता न्हू.
आमी ते फ्री मेळ म्हणून जास्त.
ನೋಡಿ ಅಜಿನ್ ಜೀವ ಅದು.
ಹಾ.
ಈ ಕಾಲ್ ಮಾಸ್ಟರ್.
ಹ್ಮ್.
ಅಂಕಲ್ ಹೇಳಿದ್ರು ಇಲ್ಲಿ ಶೆಲ್ಸ್ ಯಾವುದೇ ಟೈಮಲ್ಲೂ ಕೂಡ ಸಿಗತ್ತೆ ಅಂತ. ನಮ್ದು ಪ್ಲ್ಯಾನೇ ಇರಲಿಲ್ಲ ತೆಗಿಬೇಕು ಅಂತ, ನಾವು ನೋಡ್ತಾನೂ ಇರಲಿಲ್ಲ.
ಏ
ಅಂಕಲ್ ಹೇಳಿದ್ದಕ್ಕೆ ನೋಡಿದ್ವಿ. ಅದು ನೋಡಿದ್ರೆ ಒಂದ್ರ ಮೇಲೆ ಒಂದು ಸಿಗ್ತಾ ಇತ್ತು. ದಕ್ಕಿ ದಕ್ಕಿ ಇದು ಇದು ನೋಡಿ ಎಷ್ಟು ಪಟ ಪಟ ಸಿಗ್ತಾ ಇದೆ. ಇದು ಎರಡು ನಿಮಿಷದಲ್ಲಿ ತೆಗೆದಂತ ಅದು ನೋಡಿ, ನೀವೇ ನೋಡ್ತಾ ಇರ್ಬೋದು. ನಾವು ಮೇಲ್ಗಡೆ ಮೇಲ್ಗಡೆನೆ ಇಟ್ಟಿದ್ದೀವಿ, ಬೇಕಂತಾನೆ ತೆಗಿತಾ ಇದ್ದೀವಿ, ಆ ತರ ಕಾಣಿಸ್ತಾ ಇದೆ. ಇದು ನೋಡಿ.
ಇನ್ನು ತನಕ ನಾನು ನೀರಲ್ಲಿ ಕಾಲೇ ಹಾಕಿರ್ಲಿಲ್ಲ, ಇವಾಗ ಹಾಕಿದ್ದೆ. ಇವಾಗ ನಾನು ಕೂಡ ಆ ಹೆಕ್ತೀನಿ. ಪಾಪ ಅವರೇ ಆವಾಗಿಂದ ಹೆಕ್ತಾ ಇದ್ದಾರೆ, ನಾನು ವಿಡಿಯೋನೇ ತೆಗಿತಾ ಇದ್ದೀನಿ. ತುಂಬಾ ಚಳಿ ಮಾತ್ರ.
ಈ ಶೆಲ್ಸ್ ನೋಡಿ ಸ್ವಲ್ಪ ಡಿಫ್ರೆಂಟ್ ಆಗಿದೆಯಲ್ಲ, ಹಾಗೂ ಸ್ವಲ್ಪ ದೊಡ್ಡ ಕೂಡ ಇದೆ.
ನಾವು ತುಂಬಾನೇ ಎಂಜಾಯ್ ಮಾಡಿದ್ವಿ. ಆ ಇಂಗ್ಲಿಷಲ್ಲಿ ಶೆಲ್ ಅಂತ ಹೇಳ್ತಾರೆ, ನಮ್ಮ ಸೈಡಲ್ಲಿ ಆ ಬಳಚು ಅಂತ ಹೇಳ್ತಾರೆ, ಮಂಗಳೂರು ಸೈಡಲ್ಲಿ ಮರುವಾಯಿ ಅಂತ ಹೇಳ್ತಾರೆ. ಅದು ತುಂಬಾನೇ ಸಿಗ್ತಾ ಇತ್ತು. ಎಷ್ಟು ನಾವು ಕೈ ಹಾಕಿ ಆ ತೆಗಿತೀವೋ ಅಷ್ಟೇ ಸಿಗ್ತಾ ಇತ್ತು ನಮ್ಗೆ. ಆ ತುಂಬಾನೇ ಖುಷಿ ಆಯ್ತು. ನಾನು ಒಂದು ಐದು ಅಷ್ಟೇ ತೆಗ್ದದ್ದು. ತೆಗಿತೀನಿ ಅಂತ ಹೋಗಿದ್ದೆ. ಫಸ್ಟ್ ತೆಗಿಯೋದ್ರಲ್ಲೇ ನನಗೆ ಕ್ರ್ಯಾಕ್ ಬಂತು. ಹಾಗಾಗಿ ಆ ನಾನು ಮತ್ತೆ ತೆಗಿಲಿಕ್ಕೆ ಹೋಗಿಲ್ಲ, ಅವರೇ ಎಲ್ಲ ತೆಗ್ದದ್ದು. ಅವರು ಫಟಾಫಟ್ ಫಟಾಫಟ್ ಹೆಕ್ಕುದು ನೋಡ್ಕೊಂಡು ನಾನು ತಳ್ ತಿಳ್ಕೊಂಡೆ ತುಂಬಾನೇ ಈಸಿ ತೆಗಿಲಿಕ್ಕೆ ಅಂತ. ಅದು ನೋಡಿದ್ರೆ ಕ್ರ್ಯಾಕ್ ಬಂತು ಕೈಗೆ. ಅವರು ನಿನ್ನೆ ಆ ಬಲೆಯನ್ನ ಹಾಕಿದ್ರಂತೆ, ತುಂಬಾನೇ ಅವರಿಗೆ ಫಿಶ್ ಸಿಕ್ಕಿತ್ತು. ಅವರು ತೆಗೆದಿಟ್ಟಿದ್ರು, ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತಲ್ವಾ ನಾವಿವತ್ತು ಬರ್ತೀವಿ ಅಂತ. ಅವರು ತುಂಬಾನೇ ಕೊಟ್ಟಿದ್ದಾರೆ ಬಕೆಟಲ್ಲಿ. ನಾನು ಮನೆಗೆ ಹೋಗಿ ಶೇರ್ ಮಾಡ್ತೀನಿ. ಫಿಶಿಂಗ್ ಮಾಡಿದ್ವಿ, ಒಂದು ಕೂಡ ಫಿಶಿಂಗ್ ಫಿಶ್ ಸಿಕ್ಕೇ ಇಲ್ಲ. ಅವರಿಗೆ ಒಂದು ಸಿಕ್ಕಿತ್ತು, ಎರಡಾ?
ಹ್ಮ್.
ಹಾ, ಎರಡು ಸಿಕ್ಕಿತ್ತು. ಅದು ಒಂದು ಫಿಶ್ ಸ್ಟಿಕ್ಕಿಗೆ ನಾವು ಹಾಕಿದ್ವಲ್ಲ ಅದೇ.
ಎರಡು ಎರಡು ರೂಪಾಯಿ ಟ್ರೈ ಮಾಡಿದ್ದು.
ಹಾ, ಮತ್ತೊಂದು ಅದು ಹೋಯ್ತಾ?
ಹಾ, ಅದು ಹೋಯ್ತು.
ಹಾ ಹಾ ನನಗೂ ಸರಿಯಾಗಿ ಗೊತ್ತಿಲ್ಲ, ಯಾಕಂದ್ರೆ ತುಂಬಾನೇ ಮಳೆ ಬರ್ತಾ ಇತ್ತು.
ಮತ್ತೊಂದು.
ನಾನು ಸೇಫ್ಟಿಗೋಸ್ಕರ ಮೊಬೈಲನ್ನ ತಕೊಂಡು ಹೋದೆ. ಆ, ಮತ್ತೆ ಎಷ್ಟು ಚಳಿ ಅಂದ್ರೆ ಹೇಳಲಿಕ್ಕಾಗಲ್ಲ, ಅಷ್ಟು ಚಳಿ ಇತ್ತು. ಆ, ನಂತರ ಅವರು ಮತ್ತೆ ಅವ್ರ ಫ್ರೆಂಡ್ ಕೂಡ ಬಂದಿದ್ರು. ಅವ್ರ ಅವ್ರ ವಿಡಿಯೋ ನನಗೆ ತೆಗಿಲಿಕ್ಕೆ ಆಗೇ ಇಲ್ಲ.
ಅವರಿಗೂ ಕೂಡ ಏನೂ ಸಿಕ್ಕಿಲ್ಲ ಅಂತೆ. ನಂತರ ಸ್ವಲ್ಪ ಹೊತ್ತು ಫಿಶಿಂಗ್ ಮಾಡಿದ್ವಿ, ಸಿಕ್ಕಿಲ್ಲ ಅಂತ ನಾವು ಬಲೆಯನ್ನ ತೆಗಿಲಿಕ್ಕೆ ಹೋದದ್ದು. ಅವರು ಅವ್ರ ಫ್ರೆಂಡ್ ಮನೆಗೆ ಹೋದ್ರು. ಇವಾಗ ಹೋಗಿ ಫಿಶ್ ಕ್ಲೀನ್ ಮಾಡಬೇಕು ಹಾಗೂ ಇವರಿಗೆ ಮಿಕ್ಸ್ ಫ್ರೂಟ್ ಕಸ್ಟರ್ಡನ್ನು ತಿನ್ಬೇಕಂತೆ. ಸೊ ಅದನ್ನು ಕೂಡ ಮಾಡಬೇಕು. ಫ್ರೂಟ್ಸ್ ಇದೆ, ಸೊ ಅದನ್ನು ಕೂಡ ಮಾಡಬೇಕು. ಅದನ್ನು ಶೇರ್ನು ಕೂಡ ನಾನು ಮಾಡ್ತೀನಿ. ನೋಡಿ ಎಷ್ಟೆಲ್ಲ ತೆಗ್ದಿದ್ದೀವಿ ನಾವು, ನೋಡ್ತಾ ಇದ್ದೀರಲ್ಲ,
ಈಗ ತೋರಿಸ್ತಾ ಇರೋದು ಅಂಕಲ್ ಕೊಟ್ಟಿರೋ
ಅಂಕಲ್ ಕೊಟ್ಟಿರುವಂಥ ಮೀನು. ಈಗ ನೋಡಿ ಫುಲ್ ಐಸ್ ಆಗಿದೆ, ಅವರು ಫ್ರೀಜರಲ್ಲಿ ಇಟ್ಟಿದ್ದಂತೆ.
ನಿನ್ನೆ. ವಾವ್, ಓ my goodness.
ದೊಡ್ಡ ದೊಡ್ಡ ಮೀನು ಹೇಗೆ ಕ್ಲೀನ್ ಮಾಡೋದು ನೋಡಿ,
ಈ ಮಸ್ತ್ ಲೈಕ್
ಬಿಡಿಸ್ಲಿಕ್ಕೂ ಕೂಡ ಆಗಲ್ಲ, ಅಷ್ಟು ದೊಡ್ಡ ಉಂಟು. ಮೀನ್ ಹೆಸರೆಲ್ಲ ಏನೂ ಗೊತ್ತಿಲ್ಲ, ಬಟ್ ಇದು ಮಿಲ್ಕ್ ಮಿಲ್ಕ್ ಫಿಶ್ ಅಂತೆ. ಇದು ನೋಡಿ ಜೀವ ಇದೆ.
ಇದಕ್ಕೂ ಕೂಡ ಜೀವ ಇತ್ತಪ್ಪ.
ಹ್ಮ್ ನೋಡಿ ಬಾಯ್ಲ್ ಆಗ್ತಾ ಇದೆ, ಹೇಗೆ ಓಪನ್ ಆಗಿದೆ ಅಂತ ನೋಡಿ. ಆಲ್ಮೋಸ್ಟ್ ಎಲ್ಲ ಓಪನ್ ಆಗಿದೆ. ಇವಾಗ ಅದರ ಮಾಂಸನ ತೆಗೆದು ಏನಾದರೂ ಮಾಡೋದು ಸುಕ್ಕ. ಇವಾಗ ಕಸ್ಟರ್ಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ನಾನು. ಹಾಲನ್ನು ಹಾಕಿದೆ, ಎಷ್ಟು ಕ್ವಾಂಟಿಟಿ ನನಗೆ ಬೇಕು ಅಷ್ಟೇ ಮಾಡೋದು, ಜಾಸ್ತಿ ಮಾಡಿಲ್ಲ ನಾನು. ಸ್ವಲ್ಪ ಹಾಲು ಹಾಕಿ ಬಾಯ್ಲ್ ಮಾಡ್ತೀನಿ. ಮತ್ತೊಂದು ಸೈಡಲ್ಲಿ ಕಸ್ಟರ್ಡ್ ಹಾಲಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಮ್ಯಾಂಗೋ ಕಸ್ಟರ್ಡ್. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇವಾಗ ನನಗೆ ಎಷ್ಟು ಬೇಕು ಅಷ್ಟು ಸಕ್ಕರೆ ಹಾಕಿದೆ. ಸ್ವೀಟ್ ನಮಗೆ ಜಾಸ್ತಿ ಬೇಡ ಅಂತ ಸ್ವಲ್ಪನೇ ಸಕ್ಕರೆ ಹಾಕ್ಕೊಂಡೆ ನಾನು.
ಇವಾಗ ಮಿಕ್ಸ್ ಮಾಡಿರೋ ಕಸ್ಟರ್ಡನ್ನು ಇದರಲ್ಲಿ ಹಾಕ್ತೀನಿ. ಬಾಯ್ಲ್ ಬರ್ತಾ ಇದೆ, ನೋಡಿದ್ರಲ್ಲ. ಇವಾಗ ಅದು ತನ್ನಷ್ಟಿಗೆ ಥಿಕ್ ಆಗ್ತಾ ಹೋಗಿ ನೋಡ್ತಾ ಇದ್ದೀರಲ್ಲ, ಇದು ಮತ್ತು ಕೂಡ ಥಿಕ್ ಆಗುತ್ತೆ. ಒಳ್ಳೆ ಒಂದು ಬಾಯ್ಲ್ ಆಗಲಿ, ಆ ನಂತರ ಸ್ಟೋವನ್ನು ಆಫ್ ಮಾಡ್ತೀನಿ ನಾನು. ಬಾಯ್ಲ್ ಆಯಿತು. ಇವಾಗ ಇದು ಫುಲ್ ತಣ್ಣಗಾಗಲಿಕ್ಕೆ ಬಿಡಬೇಕು. ಸ್ವಲ್ಪ ಕೂಡ ಬೆಚ್ಚಗೆ ಕೂಡ ಇರಬಾರ್ದು, ಫುಲ್ ತಣ್ಣಗಾಗಬೇಕು. ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ. ಸ್ವಲ್ಪ ಡ್ರೈ ಫ್ರೂಟ್ಸನ್ನು ತಗೊಂಡೆ, ಬಾದಾಮ್, ಒಣ ದ್ರಾಕ್ಷಿ ಹಾಗೂ ಒಂದು ಬಾಳೆಹಣ್ಣು, ಎರಡು ಆ್ಯಪಲ್, ಎರಡು ಪಿಯರ್, ನಂತರ ಸ್ವಲ್ಪ ದ್ರಾಕ್ಷಿ. ಇವಾಗ ಇವೆಲ್ಲ ಕಟ್ ಮಾಡಿಕೊಂಡು ಬರ್ತೀನಿ. ಕಟ್ ಮಾಡಿ ಆಯಿತು. ಆ್ಯಪಲ್ ಹಾಗೂ ಪಿಯರ್ಸ್ ನಾನು ಉಪ್ಪು ನೀರಲ್ಲಿ ಹಾಕಿ ತೆಗೆದಿದ್ದೀನಿ, ಯಾಕಂದರೆ ಅದು ಕಪ್ಪಾಗತ್ತೆ ಅಂತ, ಕಪ್ಪಾಗಬಾರ್ದು ಅಂತ. ನೀವು ನೋಡ್ತಾ ಇದ್ರ ಇರ್ಬೋದು. ಇದರಲ್ಲಿ ನಾನು ಎರಡು ಇಲೈಚಿಯನ್ನು ಹಾಕಿದ್ದೀನಿ. ಅದು ಸ್ಕಿಪ್ ಆಯಿತು ವಿಡಿಯೋ. ನಂತರ ಡ್ರೈ ಫ್ರೂಟ್ಸ್ ಹಾಕಿದೆ, ಮತ್ತು ಕಟ್ ಮಾಡಿರುವ ಎಲ್ಲ ಫ್ರೂಟ್ಸನ್ನು ಅದರಲ್ಲಿ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡುವ. ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಇವಾಗ ಇದು ಕೋಲ್ಡ್ ತಿಂದಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ನಾವಿವಾಗ ಫ್ರಿಜ್ಜಲ್ಲಿ ಇಡುವ. ಇವಾಗ ಫ್ರಿಜ್ಜಲ್ಲಿಟ್ಟು ಏನೇನು ಕೆಲಸ ಇದೆಯೋ ಅವೆಲ್ಲ ನಾವು ಮಾಡ್ಕೊಳ್ತೀವಿ. ನಂತರ ಕೋಲ್ಡ್ ಆದ ನಂತರ ತೆಗೆಯುವ. ಇವಾಗ ಕೋಲ್ಡ್ ಆಯಿತು, ತುಂಬ ಹೊತ್ತು ನಾವು ಇಟ್ಟಿದ್ವಿ. ಇವಾಗ ಸರ್ವ್ ಮಾಡುವ. ಎಕ್ಸ್ಟ್ರಾ ಸ್ಪೆಷಲ್ ಇರಲಿ ಅಂತ ಐಸ್ ಕ್ರೀಮ್ ಕೂಡ ಅದರಲ್ಲಿ ಹಾಕ್ತೀನಿ.
ಇವಾಗ ತಿನ್ನಲಿಕ್ಕೆ ರೆಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ನೋಡಲಿಕ್ಕೆ.
ನೋಡಿದ್ರಲ್ಲ ಮೀನೆಲ್ಲ ಎಷ್ಟಿತ್ತಂತ. ಮನೆಗೆ ಬಂದ ತಕ್ಷಣ ಕಸ್ಟರ್ಡ್ ಮಾಡಿದೆ. ಆ ನಂತರ ಮೀನೆಲ್ಲ ಕ್ಲೀನ್ ಮಾಡಿದೆ, ಮನೆ ಕ್ಲೀನ್ ಮಾಡಿದೆ. ನಂತರ ಸ್ನಾನ ಕೂಡ ಆಯಿತು ಇಬ್ಬರದ್ದು. ಇವಾಗ ಊಟ ಮಾಡಬೇಕು ಸ್ವಲ್ಪ ಹೊತ್ತಲ್ಲಿ. ಹಾಗೆ ನನ್ನ ಹಸ್ಬೆಂಡ್ ಅವರ ಫ್ರೆಂಡ್ಸ್ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಅವರಿಗೆ ಸರಿಯಾಗಿ ಕನ್ನಡ ಕೂಡ ಗೊತ್ತಿಲ್ಲ, ಆದರೂ ಕೂಡ ಅವರು ನನ್ನ ವ್ಲಾಗನ್ನು ನೋಡಿ ತುಂಬ ಸಪೋರ್ಟ್ ಮಾಡ್ತಾರೆ. ಅವರು ಹಾಗೆ ಮಾಡಂತ ಹಾಗೆ ಮಾಡ್ಲಿಕ್ಕೆ ಹೇಳು, ಹೀಗೆ ಮಾಡ್ಲಿಕ್ಕೆ ಹೇಳು, ತುಂಬ ಚೆನ್ನಾಗಿ ಮಾಡ್ತಾಳೆ ಅಂತ ಅವರು ಕೂಡ ತುಂಬ ಹೇಳ್ತಾ ಇದ್ದಾರೆ, ಒಂದಾದರೂ ಹಿಂದಿಯಲ್ಲಿ ವ್ಲಾಗ್ ಮಾಡು ಅಂತ. ಸೊ ನೆಕ್ಸ್ಟ್ ಬರುವಂಥ ವಿಡಿಯೋ ಆಗಲಿ ಅಥವಾ ನೋಡ್ತೀನಿ ಯಾವಾಗ ಅಂತ ಸರಿಯಾಗಿ ಗೊತ್ತಿಲ್ಲ. ಒಂದು ವ್ಲಾಗ್ ನಾನು ಹಿಂದಿಯಲ್ಲಿ ಮಾಡಬೇಕು ಅಂತ ತಿಳ್ಕೊಂಡಿದ್ದೀನಿ ಅವರಿಗೋಸ್ಕರ. ಹಾಗೆ ನೆಕ್ಸ್ಟ್ ನಾನು ಕನ್ನಡನ ಕಂಟಿನ್ಯೂ ಮಾಡ್ತೀನಿ. ಈ ನನ್ನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಮತ್ತೆ ಬರ್ತೀನಿ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ. Bye bye, take care.
ಇವಾಗ ನಾವು ಊಟ ಮಾಡ್ತೀವಿ.